ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ತಡೆಗಟ್ಟುವ ಮತ್ತು ನಿಯಂತ್ರಣ ಘಟಕ, ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ, ಕರ್ನಾಟಕ ರಕ್ತಚಾಲನ ಪರಿಷತ್ ಹಾಗೂ ಲಯನ್ಸ್ ಇಂಟರ್ನ್ಯಾಷನಲ್ 317 ಎ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸ್ವಯಂ ಪ್ರೇರಿತ ರಕ್ತದಾನ ದಿನಾಚರಣೆ 2025 ಕಾರ್ಯಕ್ರಮವನ್ನು ರಾಜರಾಜೇಶ್ವರಿ ನಗರದ ಸ್ಪರ್ಶ ಆಸ್ಪತ್ರೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಏಡ್ಸ್ ತಡೆಗಟ್ಟುವ ಘಟಕದ ಉಪ ನಿರ್ದೇಶಕಿ ಡಾಕ್ಟರ್ ಶಕೀಲಾ, ಜಿಲ್ಲಾ ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ವೇದಾವತಿ, ಸ್ಪರ್ಶ ಆಸ್ಪತ್ರೆಯ ಸಿಇಒ ಕರ್ನಲ್ ರಾಹುಲ್ ತಿವಾರಿ ಮತ್ತು ಲಯನ್ಸ್ ಗವರ್ನರ್ ಡಾಕ್ಟರ್ ಜಿ ಮೋಹನ್ ಅವರು ಸಂಯುಕ್ತವಾಗಿ ಉದ್ಘಾಟಿಸಿದರು. ಉದ್ಘಾಟನೆಯ ಬಳಿಕ ಮಾತನಾಡಿದ ಡಾಕ್ಟರ್ ಶಕೀಲಾ ಅವರು, ರಕ್ತದಾನವು ಕೇವಲ ದಾನವಲ್ಲ, ಅದು ಜೀವದಾನ. ಇಂದು ನೀಡಿದ ಒಂದು ಬಾಟಲಿ ರಕ್ತ ನಾಳೆ ಯಾರಾದರೊಬ್ಬರ ಕುಟುಂಬಕ್ಕೆ ಆಶಾಕಿರಣವಾಗಬಹುದು. ಯುವ ಪೀಳಿಗೆಯಲ್ಲಿ ರಕ್ತದಾನದ ಜಾಗೃತಿ ಮೂಡಿಸಲು ಚಿತ್ರಕಲಾ ಪ್ರಬಂಧ ಸ್ಪರ್ಧೆಗಳು ಮತ್ತು ಬೀದಿ ನಾಟಕಗಳಂತಹ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಜಿಲ್ಲೆ 317 ಎ ರಾಜ್ಯಪಾಲರಾದ ಡಾಕ್ಟರ್ ಜಿ ಮೋಹನ್ ಅವರು, ಲಯನ್ಸ್ ಸಂಸ್ಥೆ ಹಲವು ವರ್ಷಗಳಿಂದ ಆರೋಗ್ಯ ಜಾಗೃತಿಗೆ ಆದ್ಯತೆ ನೀಡುತ್ತಿದ್ದು, ರಕ್ತದಾನದಿಂದ ದಾನಿಯ ಆರೋಗ್ಯಕ್ಕೂ ಶ್ರೇಷ್ಠ ಪರಿಣಾಮವಿದೆ ಎಂಬ ವೈಜ್ಞಾನಿಕ ಸತ್ಯವನ್ನು ಎಲ್ಲರಿಗೂ ತಲುಪಿಸಬೇಕು ಎಂದು ಅಭಿಪ್ರಾಯಪಟ್ಟರು. ಡಾಕ್ಟರ್ ವೇದಾವತಿ ಅವರು, ರಕ್ತದಾನವು ಮಾನವ ಜೀವ ಉಳಿಸುವ ಮಹಾನ್ ಸೇವೆ. ಪ್ರತಿಯೊಬ್ಬರೂ ವರ್ಷಕ್ಕೆ ಕನಿಷ್ಠ ಎರಡು ಮೂರು ಬಾರಿ ರಕ್ತದಾನ ಮಾಡುವ ಸಂಕಲ್ಪ ಕೈಗೊಂಡರೆ ದೇಶದಲ್ಲಿ ರಕ್ತದ ಕೊರತೆಯ ಸಮಸ್ಯೆ ಎದುರಾಗುವುದಿಲ್ಲ ಎಂದು ಹೇಳಿದರು. ಲಯನ್ ಮನೋಜ್ ಕುಮಾರ್ ಅವರು ಮಾತನಾಡಿ, ಸಾಮಾಜಿಕ ಜೀವನದಲ್ಲಿ ಹಲವಾರು ದಾನಗಳಿವೆ, ಆದರೆ ಜೀವ ಉಳಿಸುವ ರಕ್ತದಾನಕ್ಕಿಂತ ದೊಡ್ಡ ದಾನ ಮತ್ತೊಂದಿಲ್ಲ ಎಂದು ಹೇಳಿದರು. ದಿನಾಚರಣೆಯ ಅಂಗವಾಗಿ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಸ್ವಯಂ ಪ್ರೇರಿತ ರಕ್ತದಾನದ ಕುರಿತ ಚಿತ್ರಕಲಾ ಸ್ಪರ್ಧೆ ಆಯೋಜಿಸಲಾಯಿತು. ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ತಮ್ಮ ಕಲೆಯ ಮೂಲಕ ರಕ್ತದಾನದ ಮಹತ್ವವನ್ನು ಮನೋಜ್ಞವಾಗಿ ಚಿತ್ರಿಸಿ ಎಲ್ಲರ ಮೆಚ್ಚುಗೆ ಪಡೆದರು. ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ಪ್ರಮಾಣಪತ್ರಗಳನ್ನು ವಿತರಿಸಲಾಯಿತು ಎಂದು ಕರ್ನಲ್ ರಾಹುಲ್ ತಿವಾರಿ ಹೇಳಿದರು. ಕಾರ್ಯಕ್ರಮದ ಮತ್ತೊಂದು ಪ್ರಮುಖ ಭಾಗವಾಗಿ ನಿರಂತರ ರಕ್ತದಾನಿಗಳಿಗೆ ಸನ್ಮಾನ ನೆರವೇರಿಸಲಾಯಿತು. ಹಲವು ವರ್ಷಗಳಿಂದ ನಿರಂತರವಾಗಿ ರಕ್ತದಾನ ಮಾಡುತ್ತಿರುವ ದಾನಿಗಳಿಗೆ ಗೌರವಪತ್ರ ಮತ್ತು ಸ್ಮರಣಿಕೆಗಳನ್ನು ನೀಡಿ ಕೃತಜ್ಞತೆ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ಸ್ಪರ್ಶ ನರ್ಸಿಂಗ್ ಕಾಲೇಜಿನ ಪ್ರಿನ್ಸಿಪಾಲ್ ಡಾಕ್ಟರ್ ಲಕ್ಷ್ಮೀದೇವಿ ನಿರೂಪಿಸಿದರು. ಡಿಸ್ಟ್ರಿಕ್ಟ್ ಸೂಪರ್ವೈಸರ್ ಡಿಎಂ ಯಶೋಧ ಮತ್ತು ಹನುಮಂತ ರಾಯಪ್ಪ ಅವರು ಸ್ವಯಂ ಪ್ರೇರಿತ ರಕ್ತದಾನದ ಪ್ರಮಾಣ ವಚನ ಬೋಧಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ನ್ಯಾಷನಲ್ ಬ್ಲಡ್ ಡೊನೇಷನ್ ಡೇನ ಆಚರಿಸ್ತಾ ಇದ್ದೀವಿ, ಅಕ್ಟೋಬರ್ 1ನೇ ತಾರೀಕಂದು. ಇವತ್ತು ಈ ಕಾರ್ಯಕ್ರಮನ ನಾವು ಸ್ಪರ್ಶ್ ಹಾಸ್ಪಿಟಲ್, ರಾಜರಾಜೇಶ್ವರಿ ನಗರಲ್ಲಿ ಇಲ್ಲಿ ಹಮ್ಮಿಕೊಂಡಿದೀವಿ. ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರುವಂತ ಎಲ್ಲ ಸಂಘ ಸಂಸ್ಥೆಗಳಿಗೂ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗತ್ತೆ. ಮುಖ್ಯವಾಗಿ ಲಯನ್ಸ್ ಇರ್ಬೋದು, ರೆಡ್ ಕ್ರಾಸ್ ಸೊಸೈಟಿ ಇರ್ಬೋದು, ರೋಟರಿ ಟಿಟಿಕೆ, ಸಂಕಲ್ಪ ಫೌಂಡೇಶನ್ ಮತ್ತೆ ಜೈನ್ ಹಾಸ್ಪಿಟಲ್ ಬ್ಲಡ್ ಬ್ಯಾಂಕ್ ಇರ್ಬೋದು. ಮತ್ತೆ ಈ ಕಾರ್ಯಕ್ರಮಕ್ಕೆ ನಮಗೆ ಸ್ಥಳಾವಕಾಶ ಕೊಟ್ಟು ಮತ್ತೆ ಅವರು ಸ್ಟೂಡೆಂಟ್ಸ್ ನೆಲ್ಲ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿರುವಂತ ಸ್ಪರ್ಶ್ ಹಾಸ್ಪಿಟಲ್ಗೂ ಸಹ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗುತ್ತೆ. ಸೊ ನಾವು ಪ್ರತಿ ವರ್ಷ ಈ ವರ್ಲ್ಡ್ ನ್ಯಾಷನಲ್ ಬ್ಲಡ್ ಡೊನೇಷನ್ ಡೇನ ಆಚರಿಸುವಂತ ಮುಖ್ಯ ಉದ್ದೇಶ ಏನು ಅಂದ್ರೆ, ಬ್ಲಡ್ ಡೊನೇಷನ್ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ, ಮುಖ್ಯವಾಗಿ ಯೂತ್ ಮತ್ತೆ ಯಂಗ್ಸ್ಟರ್ಸ್ ಅಲ್ಲಿ. ಸೊ ರಕ್ತದಾನವನ್ನು 18 ವರ್ಷದಿಂದ 65 ವರ್ಷದವರೆಗೂ ಯಾರು ಬೇಕಾದ್ರೂ ಮಾಡ್ಬೋದು. ಒಂದು ಸತಿ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಸ್ಕೊಂಡು, ಹಿಮೋಗ್ಲೋಬಿನ್ ಚೆಕ್ ಮಾಡಿಸ್ಕೊಂಡು, ತೂಕ ಒಂದು ಚೆಕ್ ಮಾಡಿಸ್ಕೊಂಡು ಯಾರು ಬೇಕಾದ್ರೂ ದಾನ ಮಾಡ್ಬೋದಾ. ಎಲ್ಲಾ ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ ಅಂತ ಹೇಳ್ತೀವಿ. ನಾವು ಬದುಕಿರೋವಾಗ್ಲೇ ಕೊಡುವಂತ ಒಂದು ಅಪರೂಪದ ದಾನ ಅಂದ್ರೆ ರಕ್ತದಾನ.
ನಾವು ಒಮ್ಮೆ ರಕ್ತದಾನ ಮಾಡಿದ್ರೆ ಅದರಲ್ಲಿ ಮೂರು ಕಾಂಪೊನೆಂಟ್ ಸೆಪರೇಟ್ ಮಾಡಿ ಮೂರು ಜೀವಗಳನ್ನ ಉಳಿಸ್ಬೋದಾಗುತ್ತೆ. ಸೊ ನಾವು ಒಂದು ರಕ್ತದಾನದಿಂದ ಮೂರು ಜೀವ ಉಳಿಸುವಂತ ಪ್ರಯತ್ನವನ್ನು ಎಲ್ಲರೂ ಮಾಡ್ಬೇಕಾಗತ್ತೆ. ಎಸ್ಪೆಷಲಿ ಯಂಗ್ಸ್ಟರ್ಸ್ ಈಗ್ಲಿಂದ ರೂಢಿ ಮಾಡ್ಕೊಂಡ್ರೆ ಮುಂದಕ್ಕೆ ಅವರು ತಮ್ಮ ಸ್ನೇಹಿತಗಳು, ಬಂಧುಗಳು ಮತ್ತೆ ಮಿತ್ರರು ಮತ್ತೆ ಅವ್ರ ಮನೆಯವರಿಗೂ ಸಹ ಪ್ರೋತ್ಸಾಹ ಮಾಡಿ ಎಲ್ಲರೂ ರಕ್ತದಾನ ಮಾಡ್ಬೇಕಾಗುತ್ತೆ. ಮತ್ತೆ ಕರ್ನಾಟಕದಲ್ಲಿ ನೋಡಿದ್ರೆ ನಾವು ಹೆಚ್ಚಾಗಿ ರಕ್ತದಾನವನ್ನ ಮಾಡ್ತಾ ಇದೀವಿ. ಎಲ್ಲೂ ಸಹ ರೋಗಿಗಳಿಗೆ ರಕ್ತದ ಕೊರತೆ ಅಭಾವ ಇದೆ ಅಂತ ಕಂಡು ಬಂದಿಲ್ಲ. ಇದೇ ರೀತಿ ನಾವು ಮುಂದುವರಿಸ್ಕೊಂಡು ಕರ್ನಾಟಕ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮತ್ತು ಒಂದು ಮಾಡೆಲ್ ಸ್ಟೇಟ್ ಆಗ್ಬೇಕು ಈ ರಕ್ತ ಚಾಲನಾ ಸರ್ವಿಸಸ್ ಅಲ್ಲಿ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಸರ್ವಿಸ್ ಅಲ್ಲಿ ಅಂತ ನಾವು ಕೋರ್ತೇವೆ. ಈ ಆಯೋಜಕರಿಗೆ ಮತ್ತೆ ಎಲ್ಲರಿಗೂ ಸಹ ವಂದಿಸ್ತೇನೆ. Thank you.
ಇವತ್ತು ಈ ಸ್ಪರ್ಶ ಹಾಸ್ಪಿಟಲ್ ಅಲ್ಲಿ ರಕ್ತದಾನ ಶಿಬಿರಕ್ಕೆ ಬಂದಿದ್ವಿ. ಇವತ್ತು ವರ್ಲ್ಡ್ ಬ್ಲಡ್ ಡೊನೇಷನ್ ಡೇ ಅಂತ ಏನ್ ಏರ್ಪಡಿಸಿದ್ರು, ಅದರಲ್ಲಿ ಎಲ್ಲ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರು ಅವ್ರಿಗೆಲ್ಲ ವಂದನೆಗಳು. ಈ ರಕ್ತದಾನ ಶಿಬಿರ ಯಾಕೆ ವೆರಿ ಇಂಪಾರ್ಟೆಂಟ್ ಅಂದ್ರೆ, we have a lot of patients who require, especially government hospitals ಅಲ್ಲಿ ಎಲ್ಲ ಕಡೆ ಅವ್ರಿಗೆಲ್ಲ ದುಡ್ಡು ಕೊಟ್ಟು ರಕ್ತ ತಗೊಳ್ಳೋದಕ್ಕೆಲ್ಲ ಅವಕಾಶ ಇರಲ್ಲ. ವಾಲಂಟ್ರಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಯಾವಾಗ ಆರ್ಗನೈಸ್ ಮಾಡ್ತಾರೋ ಅದು ಫ್ರೀ ಆಗಿ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ it will get distributed. ಅದರಿಂದ ತುಂಬಾ ಜೀವಗಳು ಉಳ್ಕೊಳ್ಳುತ್ತೆ. ಅದರಿಂದ ಯಂಗ್ಸ್ಟರ್ಸ್ ಎಷ್ಟಾಗುತ್ತೋ ಅಷ್ಟು ನೀವು ಡೊನೇಟ್, ವಾಲಂಟಿಯರ್ ಆಗಿ ಡೊನೇಟ್ ಮಾಡಿ. ಎಸ್ಪೆಷಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ, ಗೌರ್ಮೆಂಟ್ ಬ್ಲಡ್ ಬ್ಯಾಂಕ್ಸ್ಗಳಿಗೆ ಹೋಗಿ ನೀವು if you can donate through and also through Rotary, through our Lions and also TTK blood bank ಎಲ್ಲ, they are doing excellent job. So you please hold hands with all. We will want more number of youngsters to come forward and donate blood. Thank you.
ನನ್ನ ಹೆಸರು ಡಾಕ್ಟರ್ ಅಶ್ವಿನ್ ಅಂತ. ನಾನು ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತೀನಿ ಸ್ಪರ್ಶ ಹಾಸ್ಪಿಟಲ್ ಯಶವಂತಪುರಲ್ಲಿ. ನ್ಯಾಷನಲ್ ವಾಲಂಟ್ರಿ ಬ್ಲಡ್ ಡೊನೇಷನ್ ಡೇನ ಇವತ್ತು ನಾವು ಸೆಲೆಬ್ರೇಟ್ ಮಾಡಿದ್ವಿ. Almost around 200 to 250 college students ಎಲ್ಲ ಇದ್ರು. ಅವರಿಗೆ ಬ್ಲಡ್ ಡೊನೇಷನ್ ಬಗ್ಗೆ ಮಾಹಿತಿ ಕೊಟ್ಟು ಮತ್ತೆ ಅವ್ರನ್ನ ಮೋಟಿವೇಶನ್ ಮಾಡಿ ಬ್ಲಡ್ ಡೊನೇಷನ್ ಮಾಡೋಕೆ ಅಂತ ರೆಕಮೆಂಡ್ ಮಾಡಿದ್ವಿ. ಆದಷ್ಟು ಜನ ಡೊನೇಟ್ ಮಾಡಿದ್ರೆ ನಮ್ಮ ಜನಗಳಿಗೆ, ಯಾರು ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಯಾವುದೇ ಪೇಷಂಟ್ಗೂ ಬೆನಿಫಿಷಿಯಲ್ ಆಗಿರುತ್ತೆ. ಸೊ ಜಾಸ್ತಿ ಜನ ಬಂದ್ಬಿಟ್ಟು ಡೊನೇಟ್ ಮಾಡಿ ಅಂತ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದೀವಿ.
ಈ ದಿನ ರಾಷ್ಟ್ರೀಯ ರಕ್ತದಾನಿಗಳ ದಿನಾಚರಣೆ, ಅಂದ್ರೆ ಇಂಟರ್ ನ್ಯಾಷನಲ್ ವಾಲಂಟಿಯರ್ ಬ್ಲಡ್ ಡೊನೇಷನ್ ಡೇನ ಸ್ಪರ್ಶ ಹಾಸ್ಪಿಟಲ್ ಡ್ಯಾಪ್ಕೋ ಬೆಂಗಳೂರು, ಡ್ಯಾಪ್ಕೋ ಅರ್ಬನ್, ಡ್ಯಾಪ್ಕೋ BBMP ಕಡೆಯಿಂದ ಹಾಗೂ ಕರ್ನಾಟಕ ರಕ್ತ ಚಾಲನಾ ಪರಿಷತ್, ಸ್ಪರ್ಶ ಹಾಸ್ಪಿಟಲ್, ಲಯನ್ಸ್ ಕ್ಲಬ್ ವತಿಯಿಂದ ವಿಶೇಷ ರೀತಿಯಲ್ಲಿ ಆಚರಿಸಿದ್ವಿ. ಇದಕ್ಕೆಲ್ಲ ಸಹಕರಿಸಿದ ಸ್ಪರ್ಶ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ ವಿಭಾಗದ ರಮೇಶ್ ಸರ್, ಟಿಟಿಕೆಯ ಲತಾ ಜಗನ್ನಾಥ್ ಮೇಡಮ್, ಲಯನ್ಸ್ ಬ್ಲಡ್ ಬ್ಯಾಂಕ್ ದೀಪಕ್ ಸುಮನ್ ಸರ್ ಹಾಗೂ ಇಂಡಿಯನ್ ರೆಡ್ ಕ್ರಾಸ್ನ ಅಶೋಕ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. Thank you.
ಮಕ್ಕಳ ಕಿವಿ ಮಾತು.
ರಕ್ತದಾನದ ಮಹತ್ವ ಅರ್ಥಕೊಂಡಿದ್ದೀರಾ, ಅದು ಉತ್ತಮವಾಗಿ ತಿಳಿಸಿದ್ದಾರೆ. ಈ ಮಹತ್ವ ತಿಳ್ಕೊಂಡು 18 ವರ್ಷ ಆದವರೆಲ್ಲ ಫಸ್ಟ್ ಟೈಮ್ ಬ್ಲಡ್ ಡೊನೇಟ್ ಮಾಡಿ, ಹಾಗೆ ವರ್ಷದಲ್ಲಿ ಮೂರಿಂದ ನಾಲ್ಕು ಬಾರಿ ಡೊನೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. Thank you.